ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ದೊಡ್ಡಚೊಕ್ಕಂಡಳ್ಳಿಯ ಶಕ್ತಿದೇವರ ದೇವಸ್ಥಾನದಲ್ಲಿ ಹೋಮ ಹವನ ಮತ್ತು ವಿಶೇಷ ಪೂಜೆಗಳು, ಭಕ್ತಾದಿಗಳ ದಂಡು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ದೊಡ್ಡಚೊಕ್ಕಂಡಳ್ಳಿಯ ಶಕ್ತಿದೇವರ ದೇವಸ್ಥಾನದಲ್ಲಿ ಹೋಮ ಹವನ ಮತ್ತು ವಿಶೇಷ ಪೂಜೆಗಳು ನಡೆದವು. ಶ್ರೀ ಮುನೇಶ್ವರ ಸ್ವಾಮಿ, ಆದಿಶಕ್ತಿ ಅತಾವರಣ ಮಲಯಾಳ ಭದ್ರಕಾಳಿ ಅಮ್ಮ, ಶ್ರೀ ಅಘೋರ ಸ್ಮಶಾನ ಕಾಟೇರಮ್ಮ, ಶ್ರೀ ಚೌಡೇಶ್ವರಿ ದೇವಿಯ ದೇವಾಲಯದಲ್ಲಿ ಭಕ್ತಾದಿಗಳು ಬೆಳಗ್ಗೆಯಿಂದಲೇ ವಿಶೇಷ ಪೂಜಾ ಕಾರ್ಯಕ್ರಮಗಳು, ವಿಭಿನ್ನ ರೀತಿಯ ಹೋಮ ಹವನಗಳನ್ನು ನೆರವೇರಿಸಿ ತಮ್ಮ ತಮ್ಮ ಹರಕೆಗಳನ್ನು ಈಡೇರಿಸಿಕೊಂಡರು. ವಿವಾಹವಾಗಿ ಸಂತಾನ ಭಾಗ್ಯವಿಲ್ಲದ ದಂಪತಿಗಳು, ವ್ಯಾಪಾರ ವಹಿವಾಟಿನಲ್ಲಿ ಸಂಕಷ್ಟಗಳನ್ನು, ಇನ್ನೂ ಹಲವು ರೀತಿಯ ಸಮಸ್ಯೆಗಳ ಪರಿಹಾರಕ್ಕೆ ದೇವರಲ್ಲಿ ಹರಕೆ ಮಾಡಿಕೊಳ್ಳುವುದರ ಜೊತೆಗೆ ಕಣ್ಣು ದೃಷ್ಟಿ ತೆಗೆಸಿಕೊಂಡು ಭಕ್ತಾದಿಗಳು ಅನ್ನಸಂತರ್ಪಣಾ ಸೇವಾ, ಇನ್ನಿತರೆ ಸೇವೆ ಕಾರ್ಯಗಳನ್ನು ಮಾಡಿದ ದೃಶ್ಯ ಸಾಮಾನ್ಯವಾಗಿತ್ತು.
ಅದಕ್ಕೆ ಇವಾಗ ಮುಂಚೆಗೂ ಬಂದಿದ್ರಲ್ಲ, ಇವಾಗ ಹೆಂಗೈತಪ್ಪ? ಅಲ್ಲಲ್ಲ, ಮುಂಚೆ ಬಂದಿದ್ರಲ್ಲ, ಎಷ್ಟು ದಿನ ಆಯ್ತು ಬಂದು? 15 ದಿನ ಆಯ್ತು. ಮುಂಚೆ ಬೇರೆ ಕಡೆ ಹೋಗಿದ್ರೆ ಇಲ್ಲಿಗೆ ಬಂದಿದ್ರ, వ్యత్యాಸ ಏನು?
ಬೇರೆ ಕಡೆ ಎಲ್ಲೂ ಹೋಗಿಲ್ಲ.
ఇంకేం లేదు. మీ ఇంటి దేవుడు ఏం దేవుడు? వెంకటరమణ స్వామి. మీ ఇంటితో మీ జాగాలోనే మునేష్ గుడి ఉన్నాడు, మీ చేనులు పోతాను చిన్నదో గుడి ఉంది, కరెక్టా? కరెక్టా? సర్పం ఆడ పారాడుతూ ఉంటుంది, కరెక్టా? సరిపోతుంది, పచ్చిపెట్టుకోండి. ఆయనకు ఒక అరకాయ తీసుకుని కట్టేసి రండా, మీ పరిహారం ఏముందో.
ದೇವಾಲಯದ ಸುತ್ತಲೂ 9 ಸುತ್ತು ಹೊಡೆದು ದೇವಾಲಯದ ಸನಿಹದಲ್ಲಿರುವ ಅತ್ತಿ ಮರಕ್ಕೆ ಹರಕೆ ತೀರಿಸಲು ತೆಂಗಿನಕಾಯಿಯನ್ನು ಕಟ್ಟಿ ಗಮನ ಸೆಳೆದರು. ಶಿಡ್ಲಘಟ್ಟ ತಾಲೂಕು ಮಾತ್ರವಲ್ಲದೆ ನೆರೆಹೊರೆಯ ತಾಲೂಕು, ಜಿಲ್ಲೆಗಳಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಭೀಮನ ಅಮಾವಾಸ್ಯೆ ದಿನ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನದ ಅರ್ಚಕ ಚನ್ನಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ವಿಭಿನ್ನ ರೀತಿಯ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವರ ದರ್ಶನ ಪಡೆದುಕೊಂಡು ಪುನೀತರಾದರು. ತನ್ನ ಕೈಕಾಲು ಸ್ವಾಧೀನ ಕಳೆದುಕೊಂಡಿದ್ದ ನನಗೆ ದೇವಸ್ಥಾನದ ಬಗ್ಗೆ ಬಂದು ಪೂಜೆ ಸಲ್ಲಿಸಿದ ನಂತರ ಇವತ್ತು ನಡೆದುಕೊಂಡು ಹೋಗುವಂತಾಗಿದೆ ಎಂದು ಶಿಡ್ಲಘಟ್ಟ ತಾಲೂಕಿನ ಕಂಬಲಹಳ್ಳಿ ಮಹಿಳೆಯೊಬ್ಬರು ತಮ್ಮ ಅನುಭವದ ಮಾತನ್ನು ಮಾಧ್ಯಮದವರ ಮುಂದೆ ಹಂಚಿಕೊಂಡರು. ಅದೇ ರೀತಿ ವ್ಯಾಪಾರದಲ್ಲಿ ಸಂಕಷ್ಟದಲ್ಲಿ ಸಿಲುಕಿದ್ದ ವ್ಯಕ್ತಿಯೊಬ್ಬರು ತಮಗಾದ ಅನುಕೂಲಗಳ ಬಗ್ಗೆ ಪ್ರಸ್ತಾಪಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದೇನೆ, ಒಮ್ಮೆ ಯಾರಾದರೂ ಬಂದು ಹರಕೆ ಮಾಡಿಕೊಂಡರೆ ದೇವಿ ಅದನ್ನು ದಯಪಾಲಿಸುತ್ತದೆ ಎಂದು ವಿವರಣೆ ನೀಡಿದರು.
7 ವರ್ಷಕ್ಕೆ ಇದಾಗಿತ್ತು. ನಮ್ಮ ತಂದೆ ತಾಯಿ ಅಲ್ಲಿ ಇಲ್ಲಿ ತೋರಿಸ್ಬಿಟ್ಟು ದೆವ್ವ ಪಿಶಾಚ ಅನ್ಕೊಂಡಿದ್ರು. ಆಮೇಲೆ ಕರ್ಸ್ನಾಗ ಬಂದುಬಿಟ್ಟು ಮುನೇಶ್ವರಪ್ಪ ಅಂತ ಎಲ್ಲೆಲ್ಲ ಹೋಗಿ ವಿಚಾರಿಸಿದ, ಮುನೇಶ್ವರಪ್ಪ ನಿಮ್ಮ ಮಗನ ಮೇಲೆ ಐತೆ ಅಂತ ಹೇಳಿದ ಮೇಲೆ ನಾವು ಹೋಗಿ ಚಿಕ್ಕದಾಗಿ ಒಂದು ಗುಡಿ ಕಟ್ಕೊಂಡಿದ್ದೆ 5 ವರ್ಷದ ಮುಂಚೆ. ಹಂಗೆ ಬಂದು ಬಂದು ಭಕ್ತಾದಿಗಳು ಇಲ್ಲಿ ಬಂದು ಎಲ್ಲ ಪಬ್ಲಿಕ್ ಮಾಡಿದ್ರು, ಒಳ್ಳೇದಾಗ್ತು. ಮುನೇಶ್ವರ ಮತ್ತು ಜಗನ್ಮಾತೆ ಭದ್ರಕಾಳಮ್ಮನು, ಕಾಟೇರಮ್ಮನು, ಚೌಡೇಶ್ವರಮ್ಮನು. ಹಂಗೆ ವಿದ್ಯೆ ಒಂದು ಬೇರೆ ಕಡೆ ಹೋಗಿ ಕಲ್ತ್ಕೊಂಡು ಬಂದು ತಮಿಳ್ನಾಡು ಹಿಂಗೆ ಕೆಂಜನಹಳ್ಳಿ ಅಂತ ಜಾಗದಾಗ ಹೋಗಿ ಕಲ್ತ್ಕೊಂಡು ಬಂದು ಹಿಂಗೆ ಬೆಣಗನಹಳ್ಳಿ ನಮ್ಮ ಗುರುಗಳಾದಂಥ ಶ್ರೀ ಮಂಜುನಾಥ ಅವರು ಕಲಿಸ್ಕೊಟ್ರು ನನ್ನ ಮಗನಿಗೆಲ್ಲ. ಇವಾಗ ಬಂದಿರೋ ಭಕ್ತಾದಿಗಳಿಗೆಲ್ಲ ಒಳ್ಳೆ ಅನುಕೂಲ ಆಗಿದ್ದಕ್ಕೆ ಈ ಕ್ಷೇತ್ರ 5 ವರ್ಷಕ್ಕೆ ಇಷ್ಟು ಮಾತ್ರ ಬೆಳೆಸ್ಕೊಂಡು ಬಂದವ್ರೆ. ಎಲ್ಲ ಅವರೇ, ನಂದು 1 ರೂಪಾಯಿ ಕಾಣಿಕೆ ಇಲ್ದಿರ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಅವರು ಭಕ್ತಾದಿಗಳು 1 ರೂಪಾಯಿ ಇಸ್ಕೊಂಡಿರೋ ನಾನು ಅವ್ರಿಗೆ ನಿಮ್ಗೆ ಒಳ್ಳೇದಾದ್ರೆ ಇಂತಿಂಥ ಇವು ಮಾಡ್ರಿ ಅಂತ ಹೇಳಿದೆ. ಅವರೇ ಇಂತಿಂಥ ಇದು ಮಾಡಿಕೊಂಡು ದೇವ್ರುಗಳೆಲ್ಲ ಅವರೇ ನಿಲ್ಸ್ಕೊಂಡು ಚೀಟಿಗಳೆಲ್ಲ ಅವ್ರಸ್ಕೊ ಅಮಾಸೆ ಅಮಾಸೆಗೆ ಅವರೇ ಹಾಕ್ಕೊಂಡು ಅನ್ನದಾನ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೇದಾಗಿದ್ದಕ್ಕೆ ಯಾರನ್ನ ವಾಮಾಚಾರಗಳು ಅಂತ ಇಂಥವಾಗಿದ್ರೆ ಇಲ್ಲಿ ಫ್ರೀಯಾಗಿ ತಡೆ ಹೊಡಿತೀವಿ, 1 ರೂಪಾಯಿ ಕಾಣಿಕೆ ಇಲ್ದಿರ. ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಬೇರೆ ಕಡೆಯಿಂದ ಬರ್ತಾರೆ, ಹಳ್ಳಿಗಳ ಕಡೆಯಿಂದ ಒಳ್ಳೆ ಒಳ್ಳೆ ಕೆಲಸಗಳಾಗವೆ. ಮದುವೆಗಳ್ದು ಆಗಲಿ, ಮಕ್ಕಳದಾಗಲಿ, ಬೋರ್ ಪಾಯಿಂಟ್ಗಳದ್ದಾಗಲಿ, ಮನೆ ಹೆಂಡ್ತಿ ಗಂಡ ಜಗಳ ಆಗಲಿ, ಮಕ್ಕಳು ಬಾಲಗ್ರಹ ಆಗಲಿ, ಹಸುಗಳು ಜೀವದಾನಕ್ಕೂ ಮೇವುದು ತಿನ್ನೋಕ್ಕಾಗ್ದಿರ ಹಾಲು ಕರಿದಿರ ಅಂಥದಕ್ಕೆಲ್ಲ ಹರಕೆ ಕಟ್ಕೊಂಡು ಅವರು ಆ ಮರಕ್ಕೆ ಹರಕೆ ಕಟ್ತಾರೆ. ಇಷ್ಟು ದಿನದಾಗ ಅಷ್ಟು ದಿನದಾಗ ಆಗ್ತಾ ಆಗೈತೆ ಸ್ವಾಮಿ ಅಂದರು. ನಮ್ಗೇನು ಬೇಡಮ್ಮ, ಅಲ್ಲಿ ಏನಾಯಿತು ನೀವು ಭಕ್ತಾದ್ರಕ್ಕೆ 10 ಜನಕ್ಕೆ ಊಟ ಹಾಕೊಂಡು ಹೋಗ್ರಿ ಅಂತ ಹೇಳಿ ನಾನು ಈ ಜಾಗದಾಗ 5 ವರ್ಷದಿಂದ ಅದೇ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು, ನನ್ನ ಮಗ, ನಮ್ಮ ಭಕ್ತಾದಿ ಸುತ್ತಮುತ್ತ ನನ್ನ ಸೇವಾಕರ್ತರು, ನಾ ಅಮ್ಮನ ಪಾತ್ರದ ಸೇವಾಕರ್ತರುಗಳೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾವ್ರೆ.
ನಾನು ಕಂಬನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ನನಗೆ ತುಂಬ ಒಂದು 2 ತಿಂಗಳಿಂದ ತುಂಬ ಹುಷಾರಿಲ್ದಿರ ಆಗೋಗಿತ್ತು. ನನಗೆ ಬರಬೇಕಾದ್ರೆ ಹೊತ್ಕೊಂಡು ಬಂದರು, ನಡೆಯೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಇಲ್ಲಿ ಬಂದಾಗ ಹೊತ್ಕೊಂಡು ಬಂದು ಇಲ್ಲಿ ಕೂರಿಸಿದಾಗ ಅಮ್ಮವಾರನ್ನ ನಾನು ಬೇಡ್ಕೊಂಡೆ. ಮತ್ತು ಇಲ್ಲಿ ಬಂದಾಗ ಸ್ವಾಮಿನೂ ಹೇಳಿದ್ರು, ನಿಮ್ಗೆ ಹರಕೆ ಹೊತ್ಕೊಳ್ಳಿಮ್ಮ, ನಿಮ್ಗೆ ಏನಿದೆ ಅನಿಸುತ್ತೋ ಅಮ್ಮ ಒಳ್ಳೇದು ಮಾಡ್ತಾರೆ ಅಂತ. ಮತ್ತು ನಾನು ಅವ್ರ ಕರ್ಕೊಂಡು ಹೋದೆ. ಮೊನ್ನೆ ಅಮಾವಾಸ್ಯೆಗೆ ಬಂದಿದ್ದೆ. ಅಮಾವಾಸ್ಯೆಗೆ ಬಂದಾಗ ಇಲ್ಲಿ ಪ್ರತಿ ಒಂದು 3 ಸುತ್ತು ಹಾಕ್ಸಿದ್ರು. ನನ್ನ ಕೈಯಲ್ಲಿ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಅಂಥದ್ದು ಅಮ್ಮ ನನ್ನ ಇಲ್ಲೇ ಪ್ರತಿ ಒಂದು 3 ಸುತ್ತು ನಾನು ಹಾಕ್ಸಿದ್ದಕ್ಕೆ ಮತ್ತು ಕರೆಕ್ಟಾಗಿ ಈ ತಿಂಗಳಿಗೆ ನಾನಾಗಿ ನಾನೇ ನಡ್ಕೊಂಡು ಬರೋಷ್ಟೊಂದು ಶಕ್ತಿ ಕೊಟ್ಟಿದೆ. ತುಂಬ ಒಳ್ಳೇದು ಮಾಡಿದೆ ಅನ್ಕೊತೀನಿ.
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ. ನಮ್ಮದು BK ಪಾಳ್ಯ. ಇಲ್ಲಿಗೆ ನಮ್ಮ ಕೂಡ ಅಷ್ಟು ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದಮೇಲೆ ಯಾರೋ ಹೇಳಿದ್ರು, ಇಲ್ಲಿಗೆ ಹೋದರೆ ಒಳ್ಳೇದಾಗುತ್ತೆ ಹೋಗ್ರಿ ಅಂತ. ಇಲ್ಲಿಗೆ ಬಂದ್ರಿ. ಬಂದಮೇಲೆ 2 ವರ್ಷ ಆಯ್ತು ಇಲ್ಲಿಗೆ ಬಂದು. ಅಂಗಡಿ ಐತೆ ನಮ್ಮದು, ಅಂಗಡಿ ವ್ಯಾಪಾರ ಆಗ್ತಾ ಇಲ್ಲ. ಇಲ್ಲಿಗೆ ಬಂದಮೇಲೆ ಪರವಾಗಿಲ್ಲ, ವ್ಯಾಪಾರ ನಮ್ಗೆ ಚೆನ್ನಾಗಿ ನಡೀತೈತೆ, ಒಳ್ಳೇದಾಗೈತೆ. ನಾವು ಆವಾಗಿಂದ ಬರ್ತಾಯಿದ್ದೀವಿ ಸರ್. ನಾವು 2 ವರ್ಷ ಆಯ್ತು ಇಲ್ಲಿಗೆ ಬಂದು, ಪರವಾಗಿಲ್ಲ. ಏನೇನು 1 ರೂಪಾಯಿ ಈಸ್ಕೊಳಲ್ಲ ನಮ್ಮ ಹತ್ರ. ನಾವು ಏನೇನೋ ಉಂಡಿಗೆ ಏನಾನ ಆದರೆ ಒಂದು 100 ರೂಪಾಯಿ, 10 ರೂಪಾಯಿ ಎಷ್ಟೋ ನಮ್ಮ ಕೈ ಆಯಮ್ಮ ಎಷ್ಟು ಬುದ್ಧಿ ಕೊಟ್ಟರೆ ಅಷ್ಟು ಹಾಕ್ತೀವಿ.
ನನ್ನ ಹೆಸರು ಲೀಲಾವತಿ ಅಂತ. ಯಲಹಂಕದ ಹತ್ರ ಕುಮಾರ್ನಹಳ್ಳಿ ಊರು. ನಾನು ಸುಮಾರು ಕಡೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಜಾತ್ರೆ ದುಡ್ಡು ಕಟ್ಟಿದ್ದೀನಿ. ಒಂದು 60,000, 70,000 ಗಂಟ ಖರ್ಚು ಮಾಡ್ತಾ ಬಂದ್ವಿ. ಇವರು ಮಾಡ್ತಾಯಿದ್ರು, ಬಿಟ್ಟಿರಲಿಲ್ಲ. ನಾವು ಯಾವಾಗೂ ಮನೇಲಿ ಜಗಳ, ಅಳೋದು, ಜಗಳ ಹಿಂಗೆ ಆಗ್ತಾಯಿತ್ತು. ನನಗೆ ಯಾರೋ ಹಿಂಗೆ ಮನೆ ಪಕ್ಕದಲ್ಲಿ.